ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಇದೊಂದು ಟಾಟಾ ಇಂಡಿಕಾ ಒಂದು ಗಾಡಿ ಕಳಿಸ್ಕೊಡಿದ್ರು.
ಹೌದು.
ಮಾಡಲ್ ಎಷ್ಟು ಗಾಡಿ ಇದು?
2005 ಮಾಡಲ್ಲು.
5 ಮಾಡಲು. ಓನರ್ ಎಷ್ಟಾಗಿದ್ದಾರೆ?
ಸರ್, ಓನರ್ ಬಂದು ಫೋರ್ತ್ ಆಗೈತೆ.
ಫೋರ್ತ್ ಓನರ್ ಆಗಿದ್ದಾರೆ.
ಹೌದು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ ಗಾಡಿದು?
ರನ್ನಿಂಗ್ ಇದೆ ಸರ್.
ಎಲ್ಲ ರನ್ನಿಂಗ್ ಐತೆ?
ಹೌದು, ಎಲ್ಲ ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಸರ್, ಅದು ರೀಡಿಂಗ್ ನೋಡಿಲ್ಲ.
ರನ್ನಿಂಗ್ ನೋಡಿಲ್ವಾ?
ಹಾಂ ಹಾಂ.
ಟೈರ್ ಕಂಡೀಷನ್?
ಎಲ್ಲ ಕಂಡೀಷನ್ ಐತೆ ಸರ್. ಫ್ರಂಟ್ ಟೈರು ಸ್ವಲ್ಪ ಡಮ್ಮಿ ಆಗಿದೆ ಸರ್.
ಫ್ರಂಟ್ ಟೈರಾ?
ಹಾಂ, ಹೌದು.
ಫೀಚರ್ಸ್ ಏನು ಬರುತ್ತೆ ಗಾಡಿದು?
ಸರ್, ಅದರಲ್ಲಿ ಅದೇ AC. ಅದು ಬಿಟ್ರೆ ಮಾಮೂಲಿ ವಿಂಡೋ.
ಪವರ್ ವಿಂಡೋ ಬರುತ್ತಾ?
ಹಾಂ, ಪವರ್ ವಿಂಡೋ ಬರಲ್ಲ ಸರ್ ಅದರಲ್ಲಿ, AC ಇದೆ.
ನಾರ್ಮಲ್ ಬರುತ್ತೆ.
ನಾರ್ಮಲು, ಎಲ್ಲ ನಾರ್ಮಲ್.
ಸಿಸ್ಟಮ್ ಇದೆಯಾ ಒಳಗಡೆ?
ಹೌದು, ಒಳಗಡೆ ಸಿಸ್ಟಮ್ ಐತೆ.
ಸಿಸ್ಟಮ್ ಐತೆ. ಡೆಂಟು ಸ್ಕ್ರಾಚಸ್ ಹತ್ರ ಏನಿಲ್ಲ ಅಲ್ಲ?
ಹಾಂ ಸರ್, ಸಣ್ಣ ಪುಟ್ಟ ಡೆಂಟ್ ಐತೆ, ಸ್ಕ್ರಾಚಸ್ ಏನೂ ಇಲ್ಲ.
ಸಣ್ಣ ಪುಟ್ಟ ಡೆಂಟ್ ಐತೆ.
ಡೆಂಟ್ ಐತೆ.
2005 ಮಾಡಲಾ?
ಹೌದು ಸರ್.
2005 ಮಾಡಲ್. ಇಂಜಿನ್ ಚೆನ್ನಾಗಿದೆ ಗಾಡಿದು?
ಸರ್?
ಇಂಜಿನ್ ಚೆನ್ನಾಗಿದೆಯಾ?
ಹೌದು ಸರ್, ಕಂಡೀಷನ್ ಐತೆ ಸರ್.
ಎಷ್ಟು ಕೊಡ್ತದೆ ಮೈಲೇಜ್ ಇದು ಗಾಡಿ?
ಶೀಲ್ಡ್ ಇಂಜಿನ್ ಸರ್ ಅದು.
ಸೀಲ್ಡ್ ಇಂಜಿನ್?
ಹೌದು.
ಎಷ್ಟು ಕೊಡುತ್ತೆ ಮೈಲೇಜ್ ಇದು ಗಾಡಿ?
ಸರ್, ಅದು 28, 22 ಬರುತ್ತೆ ಸರ್ ಮೈಲೇಜ್.
20-22 ಕೊಡುತ್ತಾ?
20, 22 ಬರುತ್ತೆ.
ಲೊಕೇಶನ್ ಗಾಡಿ ಇರೋದು?
Sir, Malavalli.
Malavalli.
Mandya district, Malavalli.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, 65 ಹೇಳ್ತಾ ಇದ್ದೀನಿ.
65?
ಹಾಂ, ಹೌದು.
ಫೈನಲ್
ಮುಂದ್ಗಡೆ ಬಂದರೆ ಹೆಚ್ಚು ಕಡಿಮೆ ಕೊಡ್ತೀನಿ ಸರ್.
65 ಹೇಳ್ತಿದ್ರೆ ನೆಗೋಷಿಯೇಟ್ ಆಗುತ್ತೆ?
ಹಾಂ, ಹೌದು ಹೌದು, ನೆಗೋಷಿಯೇಟ್ ಆಗುತ್ತೆ.
ಫೈನಲ್ ಎಷ್ಟಕ್ಕೆ ಆಗುತ್ತೆ ಇದು ಗಾಡಿ?
ಸರ್, ಫೈನಲ್ ಟು ಫೈನಲ್ 55ಗೆ ಕೊಡ್ತೀನಿ.
ಒಂದು 10,000 ಹೆಚ್ಚು ಕಮ್ಮಿ ಆಗುತ್ತೆ.
10,000 ಹೆಚ್ಚು ಕಡಿಮೆ ಆಗುತ್ತೆ.
ಒಂದು 55,000 ಫೈನಲ್ ಇದು?
ಹೌದು ಸರ್.
2005 ಮಾಡಲು, ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಅಲ್ಲ?
ರನ್ನಿಂಗ್ ಇದೆ.
ಓನರ್ ಎಷ್ಟಂದ್ರೆ ಅಣ್ಣ?
ಸರ್, ಫೋರ್ತ್ ಓನರ್ ಆಗಿದೆ ಗಾಡಿಗೆ.
ಹ್ಞೂ, ಮಾಡಿದ್ದು ಮಳವಳ್ಳಿನ?
ಹೌದು ಸರ್, ಮಳವಳ್ಳಿ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ನಿಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಡಿಮೆ ನಾನು ಕೊಡ್ತೀನಿ ಸರ್.